ಸೊ ಇನ್ನು ರಾಜಸ್ಥಾನ ಮೂಲದ ಕುಟುಂಬ ಅವರ ಪಾಲಿನಲ್ಲಿ ವಿಧಿಯಾಟ ಘೋರವಾಗಿ ಆಟ ಆಡಿದೆ. ಲಂಡನ್ನಲ್ಲಿರುವಂತಹ ಗಂಡನ ಭೇಟಿಗೆ ತೆರಳ್ತಾ ಇದ್ದಂತಹ ಪತ್ನಿ ಸಾವನ್ನಪ್ಪಿದ್ದಾರೆ. 6 ತಿಂಗಳ ಹಿಂದೆ ಅಷ್ಟೇ ಮದುವೆ ಆಗಿದ್ದಂತಹ ಜೋಡಿ ಇದು. ವಿಪುಲ್ ಮತ್ತು ಖುಷ್ಬು ಇಬ್ರು ಹಸೆಮಣೆ ಏರಿದ್ರು 6 ತಿಂಗಳ ಹಿಂದೆ ಅಷ್ಟೇ. ವಿಪುಲ್ ಲಂಡನ್ನಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮದುವೆ ಆಗಿ ಕೆಲವೇ ದಿನಗಳಿಗೆ ಅವರು ಲಂಡನ್ಗೆ ಹೋದರು. ಮತ್ತೆ ನಾನು ನಿಮ್ಮನ್ನು ಕರೆಸ್ಕೋತೀನಿ ಅಂತ ಹೇಳಿ ಹೆಂಡತಿಯನ್ನ ಇಲ್ಲೇ ವಡೋದರದಲ್ಲಿ ಬಿಟ್ಟು ಹೋಗಿದ್ದಂಥವ್ರು. ತಂದೆ ತಾಯಿ ಜೊತೆ ಫೋಟೋ ಕ್ಲಿಕ್ಕಿಸ್ಕೊಂಡಿದ್ರು ಖುಷ್ಬು. ಕೊನೆಯದಾಗಿ ಆಶೀರ್ವಾದ್ ಖುಷ್ಬು ಬೇಟಾ ಅಂಥೇಳಿ ಫೋಟೋ ಹಾಕಿದ್ರು. ಮಗಳ ಖುಷಿ ನೋಡಬೇಕಾಗಿದ್ದ ಕುಟುಂಬ ಈಗ ಮಹಾಘಾತದಲ್ಲಿದೆ. ನೋಡಿ, ತನ್ನ ಮಗಳನ್ನ ವಿದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಂಥ ತಂದೆ ತಾಯಿ, ತನ್ನ ಮಗಳಿಗೆ ಮದುವೆ ಮಾಡಿದ್ದೀವಿ, ಈಗ ಅವಳು ತನ್ನ ಸಂಸಾರವನ್ನು ಸಾಗಿಸೋದಕ್ಕೆ, ತನ್ನ ಸಂಸಾರ ನಿಭಾಯಿಸೋದಕ್ಕೆ ಲಂಡನ್ಗೆ ಹೋಗ್ತಾಳೆ, ಅಲ್ಲಿ ತುಂಬ ಸಂತೋಷವಾಗಿರ್ತಾರೆ ಇಬ್ಬರು ಅಂಥೇಳಿ ಏನೇನೋ ಕನಸುಗಳನ್ನು ಕಂಡುಕೊಂಡಿದ್ದ ಅಪ್ಪ ಅಮ್ಮ. ಆದರೆ ತನ್ನ ಮಗಳಿಗೆ ಬೀಳ್ಕೊಡುಗೆ ಕೊಟ್ಟಂತಹ ಕೆಲವೇ ಕ್ಷಣಗಳಲ್ಲಿ ಆಕೆಯ ಸಾವಿನ ಸುದ್ದಿ ಆ ಕುಟುಂಬದವರಿಗೆ ಬರುತ್ತೆ ಅಂತ ಹೇಳಿದ್ರೆ ಯಾವ ತಂದೆ ತಾಯಿ ಆದರೂ ಹೇಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ನೋಡಿ, ಆ ಫೋಟೋ ನೋಡ್ತಾ ಇದ್ದೀವಿ. ಮಗಳನ್ನು ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಿದ್ದಂಥ ತಂದೆ ತಾಯಿ ಹೋಗ್ಬಾ ಮಗಳೇ ಅಂಥೇಳಿ ಆಕೆಯನ್ನು ಖುಷಿ ಖುಷಿಯಾಗಿ ಕಳಿಸ್ಕೊಟ್ಟಿದ್ರು. ನೋಡಿ, ಆ ಒಂದು ವಿಡಿಯೋ ಕೂಡ ಇದೆ, ಎಂಥವರ ಕಣ್ಣಲ್ಲೂ ಕೂಡ ನೀರು ತರಿಸುತ್ತೆ ಈ ವಿಡಿಯೋ. ಮದುವೆ ಮಾಡಿ ಮಗಳನ್ನು ಗಂಡನ ಮನೆಗೆ ಕಳಿಸುವಾಗ ವಿದಾಯಿ ಟೈಮ್ನಲ್ಲಿ ಸಹಜವಾಗಿ ಅಪ್ಪ ಅಮ್ಮ ಪ್ರತಿಯೊಬ್ಬ ಸಂಬಂಧಿಕರ ಕಣ್ಣಲ್ಲೂ ನೀರು ಹರಿಯುತ್ತೆ. ಆದರೆ ಒಂದು ಕಡೆ ಖುಷಿ ಕೂಡ ಇರುತ್ತೆ, ನನ್ನ ಮಗಳು ಈಗ ನೆಕ್ಸ್ಟು ಒಂದು ಹೊಸ ಬಾಳ್ವೆಗೆ ಕಾಲಿಡ್ತಾ ಇದ್ದಾಳೆ, ತನ್ನದೇ ಆದಂತಹ ಸಂಸಾರವನ್ನು ರೂಪಿಸ್ಕೊಳ್ತಾಳೆ ಅನ್ನುವಂಥ ಖುಷಿ ಕೂಡ ಮತ್ತೊಂದು ಕಡೆ ಇರುತ್ತೆ ತಂದೆ ತಾಯಿಗಳಿಗೆ, ಹೆತ್ತವರಿಗೆ. ಸೊ ಅದು 6 ತಿಂಗಳ ಮುಂಚೆ ಮದುವೆ ಆಗಿದ್ದಂಥ ಈ ಜೋಡಿ, ಲಂಡನ್ನಲ್ಲಿ ವೈದ್ಯನಾಗಿರುವಂಥ ಇವರ ಅಳಿಯ ಮದುವೆ ಮುಗಿಸಿ ಆತ ಅಲ್ಲಿಗೆ ತೆರಳಬೇಕಾಯಿತು. ಸೊ ಹಾಗಾಗಿ ಆತ ಒಬ್ಬನೇ ಹೋಗಿದ್ದ. ಇನ್ನೊಂದು 6 ತಿಂಗಳಲ್ಲಿ ವೀಸಾ ಗೀಸಾ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡಿಕೊಂಡು ನಿಮ್ಮನ್ನು ಕರೆಸ್ಕೋತೀನಿ ಅಂತ ಹೇಳಿ ಆತ ಹೇಳಿದ್ದ. ಎಲ್ಲವೂ ಸರಿಯಾಯಿತು. 6 ತಿಂಗಳಾದ ಮೇಲೆ ನಿನ್ನೆ ಮನೆಯಿಂದ ಹೊರಗಬೇಕಾಗಿತ್ತು. ನೋಡಿ, ಆ ಅಂತಿಮ ಕ್ಷಣಗಳು ನಿಜಕ್ಕೂ ಎಂಥವರ ಕಣ್ಣಲ್ಲೂ ನೀರು ತರಿಸುತ್ತೆ.